ಈಗ ನನ್ನ ಎರಡನೇ ವಿಚಾರ, ಭುಯ್ಯಾರ ಗ್ರಾಮದಲ್ಲಿ ಸುಸಜ್ಜಿತವಾದ ಸಂತೆ ಸ್ಥಳ. ನಾವು ಚಿಕ್ಕವರಿದ್ದಾಗ ಈ ನಮ್ಮ ಏನು ಚೌಡಿ ಕಟ್ಟೆದ, ಚೌಡಿ ಕಟ್ಟೆ ಮೇಲೆ ಒಂದು ನಾಲ್ಕೈದು ಮಂದಿ ಬಂದು ಅಲ್ಲೇ ಬುಟ್ಟಿ ಇಟ್ಕೊಂಡು ಕೂತು ವ್ಯಾಪಾರ ಮಾಡ್ತಿದ್ದರು. ಆಮೇಲೆ ಮ್ಯಾಲೆ ಸುರಪುರದವ್ರ ಅಂಗಡಿ ಮುಂದೆ ಪಟ್ಟಂಗಳಿತ್ತು. ಆ ಪಟ್ಟಂಗದಾಗ ಕೂಡ ಜನ ಅವಾಗಿವಾಗ ಸೇರಿಕೊಂಡು ಅಲ್ಲಿ ಕೂಡ ಒಂದು ಸಂತೆ ವ್ಯವಸ್ಥೆಯನ್ನು ಮಾಡ್ತಿದ್ದರು. ಆದ್ರೆ ತದನಂತರ ನಮ್ಮ ಊರಿಗೆ ಪ್ರತಿ ಶುಕ್ರವಾರ ಸಂತೆ ಪ್ರಾರಂಭ ಆಯಿತು. ಆ ಸಂತೆ ಪ್ರಾರಂಭ ಆದ ವಿಷಯ ತಿಳಿದು ನನಗೆ ಅವಾಗ ಭಾಳ ಖುಷಿ ಆಯಿತು. ಯಾಕಂದ್ರೆ ಎಲ್ಲ ಊರಾಗ ಸಂತೆ ನಡೀತಿದ್ದು, ನಮ್ಮ ಊರಾಗ ಸಂತೆ ನಡೀತಿದ್ದಿಲ್ಲ. ಆದ್ದರಿಂದ ಆದ್ರೆ ಈಗ ಎಲ್ಲಿ ನಡೀಲಿಕತ್ತಪ್ಪ ಸಂತೆ, ಈಗ ಬಸ್ ಸ್ಟ್ಯಾಂಡ್ ಹತ್ತಿರ, ನಿಮಗೆಲ್ಲರಿಗೂ ಗೊತ್ತದ, ಬಸ್ ಸ್ಟ್ಯಾಂಡ್ ಹತ್ತಿರ ಏನದ ಆ ಹಳೆ ಶಾಲೆ ಮುಂದೆ ಸಂತೆ ನಡೀತದೆ. ಅಲ್ಲಿ ಉಳ್ಕದ್ದೆಲ್ಲ ಓಕೆ, ಬಟ್ ಏನು ಮಳೆಗಾಲದಾಗ ಭಾಳ ಪರಿಸ್ಥಿತಿ ಗಂಭೀರವಾಗಿರ್ತದೆ. ಪಾಪ ವ್ಯಾಪಾರಿಗಳಿಗೆ ಸರಿಯಾಗಿ ಕುಳಿತುಕೊಳ್ಳೋಕೆ ಅವಕಾಶ ಇಲ್ಲ. ಇನ್ನು ಈ ಒಂದು ಗ್ರಾಹಕರಿಗೂ ಕೂಡ ಅಲ್ಲಿ ನಡ್ದಾಡ್ಲಿಕ್ಕೆ ಸಮಸ್ಯೆ ಆಗ್ತದೆ. ಅದರಿಂದ ಅಲ್ಲಿ ಒಂದು ಒಳ್ಳೆಯ ಸುಸಜ್ಜಿತ ಅಂದ್ರೆ, ನಾನು ಈ ಮುಧೋಳದ ಶಿರೋಳ ಗ್ರಾಮಕ್ಕೆ ಭೇಟಿ ಕೊಟ್ಟು ಬಂದೀನಿ. ಅಲ್ಲಿ ಏನು ಮಾಡ್ಯಾರಪ್ಪ ಅಂದ್ರೆ, ಅವರು ಭಾಳ ಚಂದದ ಏನು ಎತ್ತರ ಕಟ್ಟಿ ಕಟ್ಟಿ ಮ್ಯಾಲೆಲ್ಲ ಛಾವಣಿ ಹಾಕಿ ದೊಡ್ಡ ದೊಡ್ಡ ಇದು ಕಟ್ಸ್ಯಾರ. ಏನು ಕಟ್ಸ್ಯಾರಪ್ಪ ಅಂದ್ರೆ, ಅದು ಮಾರುಕಟ್ಟೆಗೆ ಸ್ಥಳಗಳನ್ನು ಕಟ್ಸ್ಯಾರ. ಆದ್ರೆ ಅಲ್ಲಿ ಏನಪ್ಪ ನನಗೆ ನೋಡಿ ವಿಚಿತ್ರ ಆಯಿತು, ಅಲ್ಲಿ ಜನ ಆ ಕಟ್ಟಿಗೆಗಳ ಮ್ಯಾಲೆ ಕುಂದ್ರಲ್ಲ, ತೆಳಗಿಳಿದು ರಸ್ತಾದ ಬದಿ ಕುಂದಿರ್ತಾರೆ. ಅದು ಯಾಕೆ ಏನು ಅಂತ ಸ್ವಲ್ಪ ವಿಚಾರ ಮಾಡಿ ನೋಡಿದಾಗ, ಬಹುಶಃ ಅಲ್ಲೇನೋ ತೊಂದರೆ ಅದ. ಅದು ಅಲ್ಲಿ ಅದು ಆ ಜನ ಆ ಥರ ಒಂದು ಮಾಡಿದ್ರೆ ಅದು ಆ ಜನ ಅದನ್ನು ಸ್ವೀಕಾರ ಮಾಡಲ್ಲ. ಅದರಿಂದ ನಾವು ಏನು ಮಾಡೋಣ, ಈ ಏನು ಸಂತೆ ನಡೆಯೋ ಸ್ಥಳ ಅದಲ್ಲ, ಅದರಲ್ಲಿ ಆ ಪೂರ್ತಿ ಸ್ಥಳವನ್ನು ಗಟ್ಟು ಹಾಕನ್ರಿ. ಗಟ್ಟು ಹಾಕಿ ಅಲ್ಲಿ ಮಳೆ ನೀರಾಗಲಿ ಅಥವಾ ಇತರೆ ಮಳೆ ನೀರು, ಮುಖ್ಯವಾಗಿ ಮಳೆ ನೀರು ಬಂದ್ರೆ ನಿಲ್ಲದಂಗೆ ಅದಕ್ಕೊಂದು ಚರಂಡಿ ವ್ಯವಸ್ಥೆಯನ್ನು ಮಾಡಿ, ಮಳೆ ಬಂದರೂ ಕೂಡ ಮಳೆ ನಿಂತ ಮ್ಯಾಲೆ ಸಂತೆ ನೆರೆಯುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಬೇಕಾಗ್ಯದ. ಯಾಕಂದರೆ ಸಂತೆ ಕೂಡ ರೈತರಿಗೆ ಮತ್ತು ಊರ ಜನರಿಗೆ ಒಂದು ಮುಖ್ಯವಾದ ಸ್ಥಳ. ಅದನ್ನು ಕೂಡ ಅದಕ್ಕೂ ಈ ನಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಸಾಕಷ್ಟು ಹಣಗಳನ್ನು ಈ ಒಂದು ವ್ಯವಸ್ಥೆಗಳು, ಇಂಥ ಒಂದು ವ್ಯವಸ್ಥೆಗಳಿಗೋಸ್ಕರ ಮೀಸಲಾಗಿಟ್ಟಿರ್ತಾರೆ. ಅದನ್ನು ನಾವು ಸರಿಯಾಗಿ ಅದನ್ನು ಉಪಯೋಗಿಸಿಕೊಂಡು ಬೇಕಾದ ಕೆಲಸಕ್ಕೆ ಬಳಸಿಕೊಟ್ರೆ ಎಲ್ಲ ಸಾರ್ವಜನಿಕರಿಗೂ ಒಂದು ಒಳ್ಳೆಯದು ಆಗ್ತದೆ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಒಳ್ಳೆಯದಾಗಬೇಕು. ಈ ಸದ್ಯ ನಾವೆಲ್ಲ ಏನೋ ಒಂದು ಪಟ್ಟಣಗಳಲ್ಲಿ ಹೋಗಿ ಬೆಂಗಳೂರಿನಂತಲ್ಲ ಬೆಂಗಳೂರು ಅಂಥ ಗ್ರಾಮಗಳಲ್ಲಿ, ಬೆಂಗಳೂರಂಥ ಊರುಗಳಲ್ಲಿ ಜೀವನ ಮಾಡಿ ಮತ್ತೆ ಪಟ್ಟಣಕ್ಕೆ ನಾವು ಹೊಳ್ಳಿ ಬಂದಿದ್ದೆವು. ಈಗ ಮುಂದಿನ ಪೀಳಿಗೆಗಳು ಕೂಡ ಹೊಳ್ಳಿ ಬರ್ಬೇಕಂದ್ರೆ ಸ್ವಲ್ಪ ಮಟ್ಟಿಗಾದರೂ ಅವರಿಗೆ ಒಳ್ಳೆಯ ವ್ಯವಸ್ಥೆ ಮಾಡಿಕೊಡಬೇಕಾದದ್ದು ನಮ್ಮ ಜವಾಬ್ದಾರಿ ಅದ. ಅದರಿಂದ ನಾವೆಲ್ಲರೂ ಸೇರಿ, ಇದು ಒಬ್ಬರಿಂದ ಇಬ್ಬರಿಂದ ಆಗುವಂಥ ಕೆಲಸ ಅಲ್ಲ, ಇದಕ್ಕೆ ಎಲ್ಲರೂ ಸಪೋರ್ಟ್ ಬೇಕು. ಅದರಿಂದ ನಮಗೇನು ನಿಮ್ಗೆ ನೈತಿಕ ಬೆಂಬಲ ನಿಮ್ಮಿಂದ ಮತ್ತೊಂದು ನಮಗೇನು ನಿರೀಕ್ಷೆ ಇಲ್ಲ. ನಮಗೆ ನೈತಿಕ ಬೆಂಬಲ, ನಮ್ಮ Gram Vikash Riata Sanghಕ್ಕೆ ನೈತಿಕ ಬೆಂಬಲ ಅಷ್ಟೇ ಬೇಕಾಗಿದೆ ನಿಮ್ಮಿಂದ. ನೀವು ಮಾಡ್ರಪ್ಪ, ಎಲ್ಲ ಒಳ್ಳೇದಕ್ಕೆ ಮಾಡ್ತೀರಿ ಅಂತಂದ್ರೆ ನಮಗಿನ್ನೂ ಹುರುಪು ಬರ್ತದೆ. ಇಂಥ ನೂರಾರು ಒಳ್ಳೆಯ ಕೆಲಸಗಳನ್ನು ನಾವು ನಮ್ಮ ಯೋಜನೆಗಳಲ್ಲಿ ಹಾಕಿಕೊಳ್ತೀವಿ ಅಂತ ಹೇಳಿಬಿಟ್ಟು ಈ ಎರಡನೇ ವಿಚಾರವನ್ನು ಮುಗಿಸುತ್ತೇನೆ.